ಸಿಟ್ಟು ಬಂದಾಗ ಆ ಸಿಟ್ಟನ್ನ ಮಕ್ಕಳ ಮೇಲೆ ತೋರ್ಸೋದು ಯಾರು? ಯಾರು? ಇಡಿ ಗೊಂಬೆ ಇಡಿ ಸರ್, ಇಡಿ, ಧೈರ್ಯವಾಗಿ ಇಡಿ ಗೊಂಬೆನ, ಭಯ ಪಡ್ಬೇಡಿ ನೀವು. ಹಾ, ಯಾಕೆ ಮಕ್ಕಳ ಮೇಲೆ ಬೈತೀರಾ? ಯಾಕೆ ಪಾಪ ಬಡಪಾಯಿಗಳು?
ಸಿಗೋದು ಅವರೇ ಅಲ್ಲ ಫಸ್ಟು.
ಯಾಕೆ ಇವ್ರು ಸಿಗಲ್ವಾ? ಹಾ, ಚಂದ್ರಶೇಖರ್ ಸಿಗಲ್ವಾ ಕೈಗೆ?
ಕೋಪ ಜಾಸ್ತಿ ಮೇಡಮ್, ವಾಪಸ್ ಬಡ್ದು ಬಿಡ್ತಾರೆ ಅಂತ ಭಯ. ಹಾ ಹ್ಞೂ
ಚಂದ್ರಶೇಖರ್ ಅವರ ಅವ್ರನ್ನ ನೋಡಿದ್ರೆ ನಂಗೆ ಅನ್ಸಲ್ವಲ್ಲ. ಹಾ, ಹೌದಾ?
ಅಂಕಲ್
ಓ ಹೌದಾ?
ಹೊಡಿತಾರೆ ಹೊಡಿತಾರೆ. ಹಾಂ,
ಎಷ್ಟು ಸಲ ಒದ್ದೆ ತಿಂದಿದ್ದೀರಾ
ನಾವು ಚಿಕ್ಕವರಿದ್ದಾಗ ತುಂಬ ಸಲ ತಿಂದಿದ್ದೀವಿ. ಅಮ್ಮ ಸ್ವಲ್ಪ ಅವಾಯ್ಡ್ ಮಾಡಿದ್ದಾರೆ ಅಪ್ಪನ.
ಇವಾಗ? ಹಾ, ಇವಾಗ
ಈಗ ಹೊಡಿಬೇಡ, ದೊಡ್ಡವರಾಗಿದ್ದಾರೆ, ಬಿಟ್ಬಿಡಿ.
ಹಂಗೆ ಇಲ್ಲ ಅಂದ್ರೆ ಒದೆ ತಿನ್ನೋ ಕೆಲಸ ಈಗಲೂ ಏನ್ ಮಾಡ್ತೀರಾ ನೀವು?
ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಬೀಳ್ತವೆ ಏಟುಗಳು.
ಬೀಳ್ತವಾ ಸರ್? ಸರಿಗೆ ಬೀಳ್ತವೆ. ಹಾ ಸರ್, ಯಾರು ಸರ್ ಮನೇಲಿ ಹ್ಯಾಂಡಲ್ ಮಾಡಕ್ ಕಷ್ಟ, ಇವರ ಇವರಿಬ್ರ?
ಹ್ಞೂ ಸರಿ.
ಒಂದೊಂದು ಟೈಮ್ ಆ ಥರ ಅನಿಸುತ್ತೆ, ಕೋಪ ತರಿಸ್ತಾರೆ, ಏನೋ ಒಂದು ಕೈ ಕೆಲಸ ಹೇಳ್ತೀವಿ ಅದು ಮಾಡೋದಿಲ್ಲ.
ಹ್ಮ್ ಹ್ಮ್ ಅವಾಗ ಅವಾಗ ಬಾರ್ಸಾಕ್ಬಿಡೋದು.
ಆವಾಗ ತಿರುಗಿ ಮಾತಾಡಿದಾಗ ಸಾಕು ಮೇಡಮ್, ತಿರುಗಿ ಮಾತಾಡ್ತೀಯ.
ಇಲ್ಲ, ಭಾಷೆನೇ ತಗೋಬಿಟ್ಟೆ ಮೇಡಮ್ ನಾನು, ಕೈ ಮಾಡ್ಕೊಡ್ದು.
ಓ, ಏನಂತ?
ಹೌದು, ಇಲ್ಲ ಇಲ್ಲ,
ಹಾ, ಅವಾಗಿಂದ ಮಾಡ್ತಾ ಇಲ್ಲ. ಸೂಪರ್ ಸರ್, ಅಟ್ಲೀಸ್ಟ್ ಅವ್ರು ಕೇಳಿದ್ದಕ್ಕೆ ನೀವು ಅದನ್ನ ಒಪ್ಕೊಂಡಿದ್ದೀರಲ್ಲ, ಅದು
ಅದೇ ದೊಡ್ಡ ಗಿಫ್ಟು
ಕ್ಲಾಪ್ಸ್.
ಅವ್ರು ಕೇಳಿದ ಗಿಫ್ಟು ಏನು ಅಲ್ಲ ಮೇಡಮ್, ಎಲ್ಲ ಒಡವೆ ಕೇಳ್ತಾರೆ.
ಗುಡ್ ಥಿಂಗ್.
ಅವ್ರು ನನ್ನ ಸಿಟ್ಟು ಕೇಳಿದ್ರು ಅಷ್ಟೇ ಅಲ್ವ ಅಂತ ಬಿಟ್ಬಿಟ್ಟೆ ಮೇಡಮ್.
ಯಪ್ಪ, ನನ್ನ ಹೆಂಡತಿ ನನ್ನ ಸಿಟ್ಟು ಕೇಳಿದ್ಲು, ನಾನು ಕೊಟ್ಬಿಟ್ಟೆ. Super sir, super, very nice. ತಗೊಳ್ಳಿ ಗೊಂಬೆಗಳನ್ನ. ಮುಂದಿನ ಪ್ರಶ್ನೆ, ಇದಕ್ಕೆ ಉತ್ತರ ನನಗೆ ಗೊತ್ತು, ಆದ್ರೂ ಪ್ರಶ್ನೆ ಕೇಳ್ತೀನಿ. ಜಗಳ ಯಾಕೆ ಆಡ್ತೀನಿ ಅಂತ ಟಾಪಿಕ್ಕೇ ಗೊತ್ತಿಲ್ಲದೆ ಸುಮ್ಮನೆ ಜಗಳ ಆಡೋದು ಯಾರು? ನಂಗೆ ಗೊತ್ತಿತ್ತು ಅದೇ ಬರುತ್ತೆ ಅಂತ. ಹೌದಾ ಸರ್?
ಹೌದು ಹೌದು ಮೇಡಮ್, ಟಾಪಿಕ್ ಗೊತ್ತಿರಲ್ಲ ಒಂದೊಂದ್ಸರಿ ಆ ಥರ ಗಲಾಟೆ ಮಾಡ್ತಾರೆ.
ಹಾ, ಅಂದ್ರೆ ಅವ್ರ ಟಾಪಿಕ್ ಗೊತ್ತಿರಲ್ಲ. ಅವಾಗ ನೀವು ಕೇಳಲ್ವ ಯಾವ ಯಾವ ವಿಷಯಕ್ಕೆ ಜಗಳ ಆಡ್ತಿದ್ಯಾ ನೀನು ಸವಿತಾ?
ನಾನು ಅವಾಗ ನಾನು ಅದೇ ಹೇಳ್ತೀನಿ, ನೀನು ಯಾವ ವಿಷಯ ಇಟ್ಕೊಂಡು ಜಗಳ ಮಾಡ್ತಾಯಿದ್ದೀಯ, ಇಲ್ಲಿ ವಿಷಯನೇ ಇಲ್ಲ, ಸುಮ್ಮನೆ ಜಗಳ ಮಾಡಿದ್ರೆ ಸುಮ್ಮನೆ ಮನಸ್ತಾಪ ಆಗ್ತಾವೆ, ಆಡಬಾರ್ದು ಅಂತ ಹೇಳ್ತೀನಿ ಮೇಡಮ್ ಅಷ್ಟೇ.
ಏನಂತಾರೆ ಅವಾಗ ಸವಿತಾ ಮೇಡಮ್?
ಅವಾಗ ಅವರು ಇಲ್ಲ ಅದು ಇದು ಅಂತ ಏನೋ ಹೇಳ್ತಾ ಇರ್ತಾರೆ, ಹಂಗೆ ನೀನು ಇದು ಮಾಡಲ್ಲ ಅದು ಮಾಡೋದಿಲ್ಲ, ಹೇಳಿದ ಕೆಲಸ ಇಮಿಡಿಯೇಟ್ ಮಾಡೋದಿಲ್ಲ.
ಹ್ಞೂ,
ಅವ್ರಿಗೇನಂದರೆ ಹಿಂಗೆ ಏರೋಪ್ಲೈನ್ ಅಂದ್ಕೊಳ್ಳಿ, ಏರೋಪ್ಲೈನ್ ಆರ್ಬಿಡ್ಬೇಕು, ಸ್ವಿಚ್ ಹಾಕಂಗಿಲ್ಲ, ಏನು ಲೈಟ್ ಹಾಕಿ ಹಾಕು ಅಂದರೆ ಅಟ್ಲೀಸ್ಟ್ ಸ್ವಿಚ್ ಹಾಕೋಕೆ ಟೈಮ್ ಬೇಕು ತಾನೆ. ಆ ಒಂದು ವಿಷಯದಲ್ಲಿ ಸ್ವಲ್ಪ
ಏನು ಸವಿತಾ ಇಷ್ಟಿಷ್ಟು ಉದ್ದ ಕತೆ ಹೇಳ್ತಾ ಇದ್ದಾರೆ ಇವ್ರು ನಿಮ್ಮ ಬಗ್ಗೆ?
ಹಂಗೆ. ಅಂದರೆ ತಾಳ್ಮೆ ಕಮ್ಮಿ ನನಗೆ, ಅದಕ್ಕೆ ಹಂಗೆ ಇದು ಮಾಡ್ತಾರೆ.
ನಿಮಗೆ ತಾಳ್ಮೆ ಕಮ್ಮಿ, ಇವ್ರಿಗೆ ಹೇಳ್ತೀರಾ ತಾಳ್ಮೆ ಇಟ್ಕೊಳ್ಳಿ ಅಂತ? ಹಾ ಹಾ, ಜಾನ್ರು. ಇದು ನಿಮ್ಮ ಮಮ್ಮಿ ಸುಮ್ಮನೆ ಬೈತಾರಮ್ಮ ನಿನಗೆ?
ಒಂದ್ಸಲಿ ಅನಿಸುತ್ತೆ ಒಂದೊಂದ್ಸಲಿ, ಬಟ್ ಆವಾಗ ಅವ್ರನ್ನ ಅರ್ಥ ಮಾಡ್ಕೋತೀನಿ ನಾನು.
ಹ್ಞೂ. ಓ, ಏನ್ ಸುಳ್ಳು ಹೇಳ್ದೆ, ಚೆನ್ನಾಗಿ ಅರ್ಥ ಮಾಡ್ಕೋತೀರಿ ಅಂತ.
ಅವ್ರ ಇಲ್ಲ ಹೊರಗಡೆಯಿಂದ ಬಂದಿರ್ತಾರೆ, ಟೆನ್ಷನ್ ಎಲ್ಲ ನಮ್ಮೇಲೇನೆ ಹಾಕ್ತಾರೆ, ಸುಮ್ಮನೆ ಬೈಸ್ಕೊಂಡ್ರೆ ಸರಿ, ಏನಾದ್ರು ಮಾತಾಡಿದ್ರೆ ತಿರುಗಿ ಬೀಳ್ತವೆ ಏಟುಗಳು.
ಹಾ, ಅದಕ್ಕೆ ನೀವು ಹೇಳಿದ್ದೆ ಸತ್ಯ ಅಂತ ಸುಮ್ಮನಾಗ್ಬಿಡೋದಾ?
ಅದಕ್ಕೆ ಸುಮ್ಮನೆ ಆಗಲ್ಲ.
ಓಕೆ ಸರಿ, ತಗೊಳ್ಳಿ ಗೊಂಬೆಗಳನ್ನ. ಈಗ ನೀವು ಮುಂದಿನ ಪ್ರಶ್ನೆ, ಇಬ್ರು ಇವಾಗ ಆಚೆ ಕೆಲ್ಸಕ್ಕೆ ಹೋಗ್ತೀರಾ, ಆಚೆ ಏನೇನೋ ನಡೀತಾ ಇರತ್ತೆ, ಅದೆಲ್ಲ ತಗೊಂಬಂದು ಸಂಜೆ ವರದಿ ಒಪ್ಸೋದು ಯಾರು?
ಹೆಣ್ಮಕ್ಳೇ ಇದನ್ನ ಮಾಡೋದು ಸರ್.
ಹೌದು
ಏನು ಕತೆ ಹೇಳ್ತಾರ ಫುಲ್ಲು ಬೆಳಗ್ಗೆ ಎದ್ದಾಗಿಂದ ಮನೆಗೆ ಬರೋವರೆಗೂ?
ಹೌದು ಮೇಡಮ್, ಹೌದು.
ಹ್ಞೂ
ಅವರು ಏನು ಮನೆಗೆ ಬಂದ ಕೂಡಲೇ ಅವ್ರು ಜಾಸ್ತಿ ಅವ್ರು ಪಾರ್ಲರಲ್ಲಿ ಇರ್ತಾರೆ, ಅಲ್ಲೇನೇನು ನಡೀತಿ ಇಂಚು ಇಂಚು ಹೇಳ್ತಾರೆ.
ಹ್ಞೂ ಹ್ಞೂ ಏನ್ರಿ ನೀವು ನಿಮ್ಮ ಕಸ್ಟಮರ್ಸ್ನೆಲ್ಲ ಇಮಿಟೇಷನ್ ಮಾಡ್ತೀರಾ, ಆ್ಯಕ್ಟಿಂಗ್ ಮಾಡ್ತೀರಾ ಅವ್ರು ಮಾಡೋ ಥರ?
ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ
ಆ ಥರ.
ಹಾಂ, ಮತ್ತೆ
ಹೇಳೋದಲ್ಲ ಅವರು. ಅಂದರೆ ಒಬ್ಬೊಬ್ರು ಹಿಂಗಂದ್ರು ಹಂಗಂದ್ರು, ಯಾಕೋ ಒಬ್ರಿಗೆ ಒಬ್ರು ಮನ್ಸಿಗೆ ಬೇಜಾರು ಮಾಡಿದ್ರು, ಅಥವಾ ಒಬ್ರು ಖುಷಿ ಕೊಟ್ಟರು, ಅಥವಾ ನಾನು ಇವತ್ತು ಹಿಂಗೆ ಮಾತಾಡಿದೆ ಅವ್ರಿಗೆ ಖುಷಿ ಆಯ್ತು ಅವ್ರಿಗೆ, ಒಬ್ಬೊಬ್ರು ಟಿಪ್ಸ್ ಕೊಟ್ಟೋದ್ರು, ಅದೆಲ್ಲ ಹೇಳಿ ಶೇರ್ ಮಾಡ್ಕೋತೀನಿ.
ಹ್ಞೂ ಹಾಂ, ಆ ಒಟ್ಟಾರೆ ವರದಿ ಒಪ್ಸೋವರೆಗೂ ನಿಮಗೆ ಸಮಾಧಾನ ಇಲ್ಲ.
ಖಂಡಿತ ಮೇಡಮ್.